Koo Koo TV.
Zamindar Mahesh ಮನೆಗೆ ಇಬ್ರು ಸೈನಿಕರು ಬಂದಿದ್ರು.
ಹೇಳಿ, ನೀವಿಲ್ಲಿ ಬಂದಿರೋ ಕಾರಣ? ರಾಜ್ಯದಲ್ಲಿ ಎಲ್ಲ ಕ್ಷೇಮ ತಾನೇ? ಜಮೀನ್ದಾರ್ರೆ, ನಾವು ಕೂಡ ಇದೇ ಊರಿನವರು. ಮತ್ತೆ ನೀವೇನ್ ಮಾಡಿದಿರ ಅಂತ ಕೂಡ ಗೊತ್ತು. ಅದಕ್ಕೆ ನಿಮ್ಮ ಹತ್ರ ಏನ್ ಕೇಳ್ತಾ ಇದೀನಿ ಅಂದ್ರೆ, ನೀವಾಗ ನೀವೇ ಎಲ್ಲ ಒಪ್ಕೊಂಡು ನನ್ನ ಜೊತೆ ಬಂದ್ರೆ ಒಳ್ಳೇದು.
ಇವ್ರೇನಾದ್ರೂ ತಪ್ಪು ಮಾಡಿದ್ರಾ?
ರಾಜರ ಆದೇಶ ಇದು ಅಷ್ಟೇ, ಇದಕ್ಕಿಂತ ಹೆಚ್ಚು ನಿಮ್ಗೇನ್ ಬೇಕು? ಸೈನಿಕ, ನಿನ್ನ ಮಾತಿನ ಮೇಲೆ ನಿಗಾ ಇರ್ಲಿ. ನಿನಗೆ ಗೊತ್ತಿಲ್ಲ ನೀನು ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ. ಈ ಇಡೀ ಊರು ಜಮೀನ್ದಾರದ್ದು. ಪರವಾಗಿಲ್ಲ ದಾನ್ ಸಿಂಗ್, ನಾನ್ ನಿಮ್ ಜೊತೆ ಬರ್ತೀನಿ. ಅಲ್ಲ, ನಮ್ಮ ತಂದೆಯವರು ಏನಾದ್ರೂ ತಪ್ಪು ಮಾಡಿದಾರಾ? ಅದು
ಉತ್ತರ ಕೊಡಿ, ನಿಮ್ ಮಗ ಏನೋ ಕೇಳ್ತಾ ಇದ್ದಾನೆ.
ಸರಸ್ವತಿ, ಇದರಲ್ಲಿ ತಾನ್ ಸಿಂಗ್ದು ತಪ್ಪಿಲ್ಲ, ಬೇರೆಯವ್ರದ್ದು ತಪ್ಪಿಲ್ಲ. ನಿಷ್ಠಾವಂತ ಜನರಿಗೆ ಹೀಗಾಗೆ ಆಗುತ್ತೆ. ಮತ್ತೆ ಮಗನೇ ರುದ್ರ, ಒಂದು ಮಾತು ಯಾವತ್ತೂ ನೆನಪಲ್ಲಿರ್ಲಿ, ನೀನ್ ಯಾವತ್ತು ಕೇವಲ ನಿನ್ನ ಕೆಲಸ ಮಾಡ್ಬೇಕು, ಉಳ್ದಿದ್ದೆಲ್ಲ ಆ ದೇವ್ರಿಗೆ ಬಿಟ್ಬಿಡು.
ಸೇನಾಪತಿ ಮತ್ತೆ ಇಬ್ರು ಸೈನಿಕರು ಮಹೇಶನ್ನ ಬಂದಿ ಮಾಡಿ ಕರ್ಕೊಂಡು ಹೋಗ್ತಾರೆ. ಸರಸ್ವತಿ ರುದ್ರಗೆ ಹೇಳ್ತಾಳೆ, ನಿಮ್ಮಪ್ಪನ ಗಮನ ಇಟ್ನೋಡು, ಅವ್ರು ಹೇಳಿರೋ ಮಾತುಗಳನ್ನ ಯಾವತ್ತೂ ಮರಿಬೇಡ, ಮತ್ತೆ ಸರಿಯಾದ ಮಾರ್ಗದಲ್ಲಿ ನಡಿಬೇಕು.
ಹಾ ಅಮ್ಮ, ನಾನು ಈ ಮಾತನ್ನ ಯಾವತ್ತೂ ಮರೆಯಲ್ಲ.
ಈ ಘಟನೆ ಆಗಿ ಒಂದು ವರ್ಷ ಆಯಿತು. ರಾತ್ರಿ ಸಮಯ, ಒಂದು ದೊಡ್ಡ ಬಂಗಲೆಯಲ್ಲಿ ಒಂದು ಕಳ್ಳತನ ಆಯಿತು. ಮೂರ್ ಜನ ಕಳ್ಳರು ಆ ಬಂಗ್ಲೆಯಲ್ಲಿ ಒಳಗಡೆ ಬಂದಿದ್ರು ಮತ್ತೆ ತಿಜೋರಿ ಹತ್ರ ನಿಂತಿದ್ರು. ಅದ್ರಲ್ಲಿರೋ ಒಬ್ಬ ಕಳ್ಳ ಆ ತಿಜೋರಿಯ ಬಾಗ್ಲನ್ನ ತೆಗಿತಾನೆ.
ತಿಜೋರಿ ತೆಗೆದ್ಬಿಟ್ವಿ, ಈಗ ಎಲ್ಲ ಹಣನ ತೆಗೆದ್ಬಿಡಿ ಮತ್ತೆ ಆ ಚೀಟಿನಲ್ಲಿ ಹಾಕ್ಬಿಡಿ. ನೀವ್ ಹೇಳ್ದಾಗೆ ಆಗ್ಲಿ ಸರ್ದಾರ್.
ಆ ಮೂರು ಜನರು ಕಳ್ಳರು ಅಲ್ಲಿರೋ ಚಿನ್ನನ ಕದ್ದು ಅಲ್ಲಿಂದ ಹೊರಟು ಹೋಗ್ತಾರೆ.
ರುದ್ರ, ಇದು ನಮ್ಮ ಮೂರನೇ ಕಳ್ತನ. ಈಗ ನಾವು ಆ ದುಡ್ಡನ್ನ ಏನ್ ಮಾಡೋದು? ಈ ದುಡ್ಡನ್ನ ನಾಳೆ ರಾತ್ರಿ 3 ಊರಿಗೆ ಹಂಚ್ಬಿಡ್ಬೇಕು. ಅದಾದ್ಮೇಲೆ ಈ ವಿಷಯ ರಾಜನಿಗೆ ತಲುಪೋದು ತಡ ಏನಾಗಲ್ಲ. ಅಷ್ಟಕ್ಕೂ ಅವರ ನಿಷ್ಠಾವಂತ ಮಂತ್ರಿಯ ಎಲ್ಲ ಹಣನೂ ಕಳ್ತನ ಆಗಿದೆ. ಮತ್ತೆ ಇಡೀ ಊರ್ನಲ್ಲಿ ಅಭಿಕ್ಷಾರಿ ಕಳ್ಳರ ಬಗ್ಗೆ ಚೆನ್ನಾಗಿ ಗೊತ್ತಾಗ್ಬೇಕು. ಮತ್ತೆ ಎಲ್ಲ ಮಕ್ಕಳ ಬಾಯಲ್ಲೂ ನಿನ್ನ ಹೆಸರೇ ಬರ್ತಾ ಇರುತ್ತೆ. ಇದು ಕೇವಲ ಶುರು ಅಷ್ಟೇ. ಆ ದಿನ ಏನು ದೂರ ಇಲ್ಲ, ರಾಜನ ಸಿಂಹಾಸನ ತಲೆ ಕೆಳಕಾಗೋದು.
ರುದ್ರ ತನ್ನ ಅಪ್ಪನ್ಗೆ ಆಣೆಯನ್ನ ಮಾಡಿದ್ದ. ಅವನ್ ಯಾವತ್ತೂ ತಪ್ಪು ಕೆಲ್ಸ ಮಾಡಲ್ಲ ಅಂತ ಆಣೆ ಮಾಡಿದ್ದ. ಅವನಿವಾಗ ಸರಿಯಾದ ಮಾರ್ಗದಲ್ಲಿದ್ದಾನ? ಈ ಕೆಲ್ಸನ ಇವನ್ ಯಾಕೆ ಮಾಡ್ತಾ ಇದ್ದಾನೆ? ಈ ಪ್ರಶ್ನೆಗಳಿಗೆ ಉತ್ತರ ರುದ್ರ ಹತ್ರನೇ ಇದೆ. ಈ ಸಮಯದಲ್ಲಿ ರಾಜ ಅರಮನೆಯಲ್ಲಿ ಮಂತ್ರಿ ಈ ದುಃಖದ ವಿಚಾರವನ್ನ ತಗೊಂಡು ಬಂದಿದ್ದ.
ಮಹಾರಾಜ್ರೇ, ಮಹಾರಾಜ್ರೇ, ಏನು ವಿಷಯ ಮಂತ್ರಿ, ಯಾಕೆ ಇಷ್ಟೊಂದು ಕಿರ್ಚಾಡ್ತಾ ಇದೀಯಾ? ನನ್ನ ಎಲ್ಲ ದುಡ್ಡು, ನನ್ನ ಪೂರ್ತಿ ತಿಜೋರಿ ಎಲ್ಲ ಖಾಲಿ ಮಾಡ್ಬಿಟ್ರು ಮಹಾರಾಜ್ರೆ. ಕೇವಲ ಒಂದು ಚೀಟಿ ಬಿಟ್ಟೋಗಿದ್ದಾರೆ. ಏನು ಏನ್ ಬರ್ದಿದ್ದಾರೆ ಆ ಚೀಟಿಯಲ್ಲಿ? ಇವಾಗಲೇ ಓದಾಡ್ತೀನಿ ಮಹಾರಾಜ್ರೆ. ಮಂತ್ರಿ, ಬಡವ್ರ ದುಡ್ಡಿಂದ ನೀನು ನಿನ್ನ ಮನೆ ಕಟ್ಸಿದ್ಯಾ, ಮತ್ತೆ ನಿನ್ನ ನೀತಿಗಳನ್ನ ಮರ್ತು ಬಿಟ್ಟಿದ್ಯಾ. ನೀನು ಜನಸಮುದಾಯದ ಮಂತ್ರಿ ಆಗ್ಬಿಟ್ಟು ಅವ್ರನ್ನೇ ಲೂಟಿ ಮಾಡ್ತಿದ್ಯಾ. ನಾನೀ ಎಲ್ಲ ದುಡ್ಡನ್ನ ಜನರಿಗೆ ವಾಪಸ್ ಹಂಚ್ಬಿಡ್ತೀನಿ. ರಾಜನು ಭ್ರಷ್ಟ, ಹೀಗಿದ್ದಾಗ ಯಾರು ಏನು ಮಾಡೋಕ್ಕಾಗಲ್ಲ. ಈಗ ಅವರಲ್ಲಿ ನ್ಯಾಯ ಕೊಡೋದಕ್ಕೆ ಶಕ್ತಿ ಇಲ್ಲ. ನಮ್ಮ ಇಚ್ಛೆಯಿಂದ ಕಳ್ತನ ಮಾಡುವಂತ ಇಚ್ಛಾಧಾರಿ ಕಳ್ಳರು. ಅಲ್ಲ, ದುಷ್ಟ ಯಾರು ಅಂತ ನನ್ನ ಬಗ್ಗೆನ ಅಪಹಾಸ್ಯ ಮಾಡ್ತಾ ಇದ್ದಾನೆ. ಇವನನ್ನ ಆದಷ್ಟು ಬೇಗ ಹುಡುಕ್ಬೇಕು, ಮತ್ತೆ ನನ್ನ ಮುಂದೆ ತಂದು ನಿಲ್ಲಿಸ್ಬೇಕು. ಹೇ ರಾಜ, ಇದು ಮೊದಲನೇ ಕಳ್ತನ ಅಲ್ಲ. ಇದಕ್ಕೂ ಮುಂಚೆ 2 ಸರಿ ಕಳ್ತನ ಆಗಿದೆ. ಆಗಿದ್ಮೇಲೆ ಇದುವರೆಗೂ ಯಾಕೆ ನನಗೆ ಹೇಳಲಿಲ್ಲ ನೀನು? ನಾನು ನಿಮ್ಗೆ ಹೇಳಿದ್ದೆ ಮಹಾರಾಜರೇ, ಆದ್ರೆ ಆ ಸಮಯದಲ್ಲಿ ನೀವು ಕೆಲ್ಸದಲ್ಲಿದ್ರಿ. ಮತ್ತೆ ಹೇಳಿದ್ರಿ ಇಂಥ ಸಣ್ಣ ಪುಟ್ಟ ವಿಷಯಗಳಿಟ್ಕೊಂಡು ನನ್ನ ಹತ್ರ ಬರಬೇಡ ಅಂತ. ಹಳೆ ವಿಷಯ ಬಿಡು. ಆ ಕಳ್ಳ ನನಗೆ ಸವಾಲ್ ಹಾಕಿದಾನೆ. ಆದಷ್ಟು ಬೇಗ ಅವನ್ನ ಹಿಡೀರಿ, ಮತ್ತೆ ಅವನ್ನ ಕಾರಾಗೃಹದಲ್ಲಿ ಹಾಕಿ. ನಿಮ್ಮಾಜ್ಞೆ ಮಹಾರಾಜರೇ.
ರುದ್ರ ತನ್ನ ಕೋಣೆಯಲ್ಲಿ ಮಲ್ಕೊಂಡಿರ್ತಾನೆ. ಅಲ್ಲಿ ಮಲ್ಕಾನ ಮತ್ತೆ ಸುಧಾಮ ಅವನನ್ನ ಎಪ್ಸೋಕಂತ ಬರ್ತಾರೆ.
ಅರೆ ರುದ್ರ, ಎದ್ದೇಳು. ಹೋಗ್ಲಿ ಬಿಡು ಸುಧಾಮ, ಏನು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಅಯ್ಯೋ, ಯಾಕೆ ಮಲಗ್ಬೇಕು? ಊರಿನ ಜನ ಎಲ್ಲ ಇವನ್ಗೆ ಮಲ್ಕೊಳ್ಳೋ ರುದ್ರ ಅಂತ ಕರಿತಾ ಇದಾರೆ. ಮತ್ ಹೇಳ್ತಾ ಇದಾರೆ ಜಮೀನ್ದಾರ ಮನೆಯಲ್ಲಿ ಇಂಥ ಸೋಂಬೇರಿ ಹುಡ್ಗ ಹೇಗ್ ಹುಡ್ದ ಅಂತ ಗೊತ್ತಾ? <laughs> ಜಮೀನ್ದಾರ ವಿಷಯ ಬೇರೆನೇ ಇತ್ತು, ಮತ್ತೆ ಆ ವಿಷಯ ಇನ್ನು ಊರ್ನವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅದು ಅಲ್ಲದೆ ತಂದೆಯವರು ಇವತ್ತು ದರ್ಬಾರಲ್ಲಿ ಆದ ಘಟನೆ ಬಗ್ಗೆ ಹೇಳಿದ್ರು.
ರುದ್ರನ್ಗೆ ಈ ವಿಷಯ ಕೇಳಿದ ತಕ್ಷಣ ಅವನ್ ಎಚ್ಚರ ಆಗ್ತಾನೆ.
ನೋಡು, ಕೆಲ್ಸದ ವಿಷಯ ಹೇಳ್ತಿದ್ದಾಗೆ ಇವನ್ ಕಿವಿ ನೆಟ್ಗಾಯ್ತು. ಹೇಳು ಈಗ, ನಿಮ್ ತಂದೆಯವ್ರು ಏನ್ ಹೇಳಿದ್ರು?
ರುದ್ರಪ್ಪ ಹೇಳಿರೋ ಮಾತುಗಳನ್ನ ಮಲ್ಕಾನ್ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ರುದ್ರ ಹೇಳ್ತಾನೆ,
ರಾಜ ಯಾವತ್ತೂ ಕೂಡ ಜನಗಳ ಸಮಸ್ಯೆ ಕೇಳಲ್ಲ. ಅವನ್ ತನ್ನ ಮಂತ್ರಿ ತಿಜೋರಿ ಖಾಲಿಯಾಗಿರೋ ಕಾರಣದಿಂದ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದಾನ. ಅಲ್ಲ, ಅದೇ ಕಾಳಜಿ ರಾಜ್ಯದಲ್ಲಿರೋ ಜನರ ಮೇಲೆ ಇದ್ದಿದ್ರೆ ಇವತ್ತವನು ಒಳ್ಳೆ ರಾಜನಾಗಿರ್ತಿದ್ದ. ಈಗ ಮುಂದಿನ ಕಳ್ತನ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋಣ. ಈ ತಿಂಗಳು ನಾವು 3 ಕಳ್ತನ ಮಾಡೋಣ. ಮತ್ತೆ ಈ ಕಳ್ತನ ಎಲ್ಲಿ ಮಾಡೋದು? 2 ಕಳ್ತನ ಮಂತ್ರಿ ಮನೇಲಿ ಮಾಡ್ದಂಗೆ ಮಾಮೂಲಿಯಾಗಿರುತ್ತೆ, ಆದ್ರೆ ಮುಂದಿನ ಕಳ್ತನ ತುಂಬಾ ವಿಶೇಷವಾಗಿರುತ್ತೆ.
ರುದ್ರ ಹೇಳಿರೋ ಹಾಗೆ ಬರೀ 2 ತಿಂಗಳಲ್ಲೇ ರಾಜನ ಅರಮನೆಯಲ್ಲಿ ಅಲ್ಲಿರೋ ವ್ಯಕ್ತಿಗಳ ಮನೆಯಲ್ಲಿ ಕಳ್ಳತನ ಆಯ್ತು. ಆದ್ರೆ ರಾಜನ್ಗೆ ಏನೂ ಮಾಡಕ್ಕಾಗ್ಲಿಲ್ಲ.
ಸೇನಾಪತಿ, ಇದೇನಾಗ್ತಾ ಇದೆ? ನಾನ್ ನಿನ್ಗೆ ಆ ಕಳ್ಳರನ್ನ ಆದಷ್ಟು ಬೇಗ ಹಿಡಿ ಅಂತ ಹೇಳಿದ್ನಲ್ಲ, ಯಾಕಿನ್ನೂ ಆ ಕಳ್ಳನ ಕೈಗೆ ಕೋಳ ಹಾಕಿಲ್ಲ?
ಕ್ಷಮೆ ಇರಲಿ ಮಹಾರಾಜರೇ, ಆದ್ರೆ ಅವನು ಯಾರು ಅಂತ ಕಂಡುಹಿಡಿಯೋದಕ್ಕೆ ನಮಗೆ ಪ್ರಜೆಗಳ ಸಹಾಯ ಕೂಡ ಬೇಕಾಗುತ್ತೆ. ಆದ್ರೆ ಯಾರು ಕೂಡ ಅವನ ವಿರುದ್ಧವಾಗಿ ಮಾತಾಡ್ತಾನೇ ಇಲ್ಲ. ಆ ಇಚ್ಛಾಧಾರಿ ಕಳ್ಳ ಅವರ ರಕ್ಷಕ ಆಗಿದ್ದಾನೆ, ಅವರ ದುಃಖ ನಿವಾರಿಸೋ ನಾಯಕ ಆಗಿದ್ದಾನೆ. ಏನು, ಎಲ್ಲ ಪ್ರಜೆಗಳು ಅವನಿಗೆ ಸಹಾಯ ಮಾಡ್ತಾ ಇದ್ದಾರಾ? ರಾಜ ನಾನಾ ಅಥವಾ ಅವನಾ? ಮಹಾರಾಜರೇ, ಅವನು ಎರಡು ಚೀಟಿಗಳನ್ನ ಇಟ್ಟು ಹೋಗಿದ್ದಾನೆ. ಆ ಚೀಟಿಯಲ್ಲಿ ಏನ್ ಬರ್ದಿದೆ? ಮೊದಲನೇ ಚೀಟಿಯಲ್ಲಿ ಏನ್ ಬರ್ದಿದೆ ಅಂದ್ರೆ, ರಾಜ, ನಿನ್ನ ಎಲ್ಲ ಭ್ರಷ್ಟ ಮಿತ್ರರಿಗೆ ಸಮಯ ಬಂತು. ಪ್ರಜೆಗಳ ಇಚ್ಛೆಯೇ ನನ್ನ ಇಚ್ಛೆ. ಇದು ಕೇವಲ ಕಳತನ ಅಲ್ಲ, ಇದು ನಾನು ಜನರಿಗೆ ಕೊಡ್ತಾ ಇರೋ ನ್ಯಾಯ. ಈ ಇಚ್ಛೆಗಳೇ ನನಗೆ ಜನ್ಮ ಕೊಟ್ಟಿದ್ದು. ನಾನು ಈ ಇಚ್ಛೆಗಳನ್ನ ಧಾರಣೆ ಮಾಡಿಕೊಳ್ಳುವಂತ ಇಚ್ಛಾಧಾರಿ ಕಳ್ಳ. ಈ ದುಷ್ಟ ಯಾರು ಅಂತ ತನ್ನನ್ನು ತಾನು ನ್ಯಾಯಾಧೀಶ ಮತ್ತೆ ಜನರಿಗೆ ನಾಯಕ ಅನ್ಕೊಂಡಿದ್ದಾನೆ. ಇನ್ನೊಂದು ಚೀಟಿಯಲ್ಲಿ ಅವನು ಏನ್ ಬರ್ದಿದ್ದಾನೆ? ಕೇವಲ ಒಂದು ವಾಕ್ಯ ಮಹಾರಾಜ, ಮುಂದಿನ ಕಳ್ತನ ಸೇನಾಧಿಪತಿ ಮನೆಯಲ್ಲಿ. ನನಗೆ ಸವಾಲ್ ಹಾಕ್ತಾನ ವ್ಯಾಪಾರಿ ಧನಾನಂದ್? ಮತ್ತೆ ಅನ್ಯ ಮಂತ್ರಿಗಳ ಮನೆಗೆ ಎಷ್ಟು ಜನ ಕಾವಲುಗಾರನ್ನ ಹಾಕಿದೀವೋ ಅವರೆಲ್ಲರನ್ನೂ ಸೇನಾಧಿಪತಿಯವ್ರ ಮನೆಗೆ ಕಾವಲು ಹಾಕಿ. ನಿಮ್ಮ ಆಜ್ಞೆ ಮಹಾರಾಜರೇ.
ಮಹಾರಾಜನ ಆಜ್ಞೆ ಆಯಿತು. ಒಂದು ವಾರ ಕಳೆದು ಹೋಯ್ತು. ಮೂರು ಜನ ಕಳ್ಳರು ರಾತ್ರಿ ಹೊತ್ತು ಒಂದು ದೊಡ್ಡ ಬಂಗ್ಲೆ ಮುಂದೆ ಬಂದು ನಿಂತ್ಕೊಂಡಿದ್ರು.
ಖಂಡಿತ ಹಾಗೆ ಆಯ್ತು ರುದ್ರ, ನೀನ್ ಹೇಗ್ ಅನ್ಕೊಂಡಿದ್ಯೋ ಹಾಗೆ. ಈಗ ತಂದೆಯವರ ಸರ್ದಿ. ಹಿಂದೆ ಸರಿಬೇಕು ಅಂತಿದ್ಯಾ? ಇಲ್ಲಪ್ಪ, ಯಾವುದೇ ಕಾರಣಕ್ಕೂ ಇಲ್ಲ. ನನಗೇನ್ ಬೇಕೋ ಅದು ತಗೊಂಡೇ ತಗೋತೀನಿ. ಧರ್ಮದ ಮಾರ್ಗದಲ್ಲಿ ನಾನು ಒಳ್ಳೆಯವನಾಗಿರೋಕೆ ಇಷ್ಟನೇ ಇಲ್ಲ. ಬನ್ನಿ.
ಮೂರು ಜನ ಕಳ್ಳರು ಬಂಗ್ಲೆ ಒಳಗಡೆ ಹೋಗ್ತಾರೆ. ಸುಧಾಮ ಆ ಇಬ್ರು ಕಳ್ಳರನ್ನ ತಿಜೋರಿ ಹತ್ರ ಕರ್ಕೊಂಡ್ ಬರ್ತಾನೆ.
ಇಲ್ಲಿದೆ ತಿಜೋರಿ. ಈಗ ಸದ್ಯಕ್ಕೆ ತಿಜೋರಿ ಖಾಲಿ ಮಾಡಬೇಕು ಅಷ್ಟೇ. ಮತ್ತೆ ಅದಾದ್ಮೇಲೆ ಎಲ್ಲದು ನನಗೆ ಬಿಟ್ಬಿಡಿ.
ರುದ್ರ ಆ ತಿಜೋರಿಯನ್ನ ತೆಗಿತಾನೆ. ಅದ್ರೊಳಗಡೆ ಚಿನ್ನದ ನಾಣ್ಯಗಳು ಮತ್ತೆ ಆಭರಣಗಳು ಇದ್ವು. ಮೂರು ಜನ ಸೇರ್ಕೊಂಡು ಅಲ್ಲಿರೋ ಚಿನ್ನವನ್ನ ಕಳ್ಳತನ ಮಾಡ್ಕೊಂಡು ತಗೊಂಡ್ ಹೋದ್ರು. ಅಲ್ಲಿ ಸುತ್ತಮುತ್ತ ಯಾರಿಗೂ ಗೊತ್ತಾಗ್ಲಿಲ್ಲ.
ಇಲ್ಲಿ ಯಾವ ಚೀಟಿ ಇಟ್ಟು ಹೋಗ್ಬೇಕು? ಯಾವುದೇ ಚೀಟಿ ಅಲ್ಲ. ಈಗ ಸಂದೇಶ ತಗೊಂಡು ಇಚ್ಛಾಧಾರಿ ಕಳ್ಳನೇ ಅಲ್ಲಿಗೆ ಹೋಗ್ತಾನೆ.
ಮಾರನೇ ದಿನ ಬೆಳಿಗ್ಗೆ ರಾಜನ ಅರಮನೆಯಲ್ಲಿ ಎಲ್ರೂ ಸೇರಿದ್ರು.
ಇದೇನಾಗ್ತಾ ಇದೆ? ಸವಾಲ್ ಹಾಕ್ಬಿಟ್ಟು ಅವನೇ ಬರ್ಲಿಲ್ವಾ? ಖಂಡಿತವಾಗ್ಲೂ ನಿಮ್ಮ ನೋಡಿ ಹೆದರ್ಕೊಂಡಿರ್ಬೇಕು ಮಹಾರಾಜ್ರೇ.
ಅಲ್ಲಿ ರಾಜದೂತ ಬರ್ತಾನೆ.
ಮಹಾರಾಜ್ರೇ, ತುಂಬಾ ದೊಡ್ಡ ತೊಂದರೆ ಆಗಿದೆ. ಏನಾಯ್ತು? ನಿಮ್ಗೆ ತುಂಬಾ ಹತ್ತಿರವಾಗಿರೋ ಮತ್ತೆ ಈ ರಾಜ್ಯದಲ್ಲಿರೋ ದೊಡ್ಡ ವ್ಯಾಪಾರಿಯಾದ ಧನಾನಂದ್ ಮನೆಯಿಂದ ಎಲ್ಲ ಹಣ ಕಳ್ಳತನ ಆಗಿದೆ. ಏನು? ಹೌದು ಮಹಾರಾಜರೇ, ಮತ್ತೆ ಗುಪ್ತಚರರ ಮೂಲಕ ಗೊತ್ತಾಯ್ತು ಎಲ್ಲ ಹಣವನ್ನ ಊರ್ನವ್ರಿಗೆಲ್ಲ ಹಂಚಿದ್ದಾರೆ ಅಂತ.
ಈ ಕಳ್ಳ ಏನೆಲ್ಲ ಕಳ್ತನ ಮಾಡಿದನೋ ಅದನ್ನೆಲ್ಲ ಜನರಿಂದ ವಸೂಲಿ ಮಾಡ್ಬೇಕು. ಹೋಗಿ ಮತ್ತೆ ಇಡೀ ಊರ್ನಲ್ಲಿ ಡಂಗೂರ ಸಾರಿಸಿ ಜನ ಎಲ್ಲ ದುಡ್ಡನ್ನು ವಾಪಸ್ ಕೊಡ್ಬೇಕು, ಇಲ್ಲ ಅಂದ್ರೆ ಪರಿಣಾಮ ಸರಿ ಇರಲ್ಲ ಅಂತ ಹೇಳಿ.
ಆಗ ಆ ಅರಮನೆಯಲ್ಲಿ ರುದ್ರ ಬರ್ತಾನೆ.
ಹೇ ರಾಜ, ಯಾವುದೇ ಆದೇಶ ಕೊಡೋಕ್ಕೂ ಮುಂಚೆ ಒಂದು ಸಲ ಯೋಚನೆ ಮಾಡಿ. ಯಾರು ನೀನು? ಇಲ್ಲಿ ನನ್ನ ಆಜ್ಞೆ ಇಲ್ಲದೆ ನನ್ನ ಎದುರು ಮಾತಾಡೋ ಧೈರ್ಯ ಮಾಡ್ತಿದ್ಯಾ? ನಿನ್ನ ಜೀವ ಕಳ್ಕೋಬೇಕಾಗತ್ತೆ. ನೀವ್ ಯಾರನ್ನ ಹುಡುಕ್ತಾ ಇದ್ದೀರೋ ಮತ್ತೆ ನಿನ್ನ ರಾತ್ರಿ ಯಾರು ನಿಮ್ಗೆ ಯಾಮಾರಿಸಿದ್ರೋ ಅದು ನಾನೇ, ಇಚ್ಛಾಧಾರಿ ಕಳ್ಳ. ಹೌದಾ, ನೀನೇ ಅವನು? ಹಾ, ನಾನೇ ಅದು. ನಿನ್ನ ಪದವಿನ ನಿನ್ನ ಕೈಯಿಂದ ಕಿತ್ಕೊಂಡಿರೋನು, ಗೊತ್ತಾಯ್ತಾ? ಏನ್ ಹೇಳ್ಬೇಕು ಅಂತಿದ್ಯಾ? ನೀನು ಯಾವ ಪ್ರಜೆಗಳಿಂದ ಹಣ ವಸೂಲಿ ಮಾಡಬೇಕು ಅಂತ ಹೊರಟಿದ್ಯೋ ಅವ್ರಿಗೆ ನೀನ್ ಮಾಡ್ತಿರುವಂಥ ಎಲ್ಲ ಕೆಲಸಗಳು ಗೊತ್ತಾಗಿದೆ. ನಾನು ರಾಜ, ಮತ್ತೆ ಈ ಪ್ರಜೆಗಳು ನನ್ನ ಇಚ್ಛೆಯಂತೆ ನಡ್ಕೊಳ್ಬೇಕು. ನಾನು ಏನ್ ಮಾಡ್ತೀನೋ ಅದನ್ನ ಎಲ್ರೂ ಒಪ್ಕೋಬೇಕು, ಮತ್ತೆ ಇದೇ ಪ್ರಜೆಗಳ ಧರ್ಮ. ಹೇ ರಾಜ, ಧರ್ಮದ ಬಗ್ಗೆ ಮಾತಾಡಬೇಡ. ನೀನ್ ಯಾವ ರಾಜ್ಯ ಧರ್ಮ ಬಗ್ಗೆ ನಿಭಾಯಿಸಿದ್ಯಾ? ಈ ರಾಜ್ಯ, ಈ ಭೂಮಿ ನಿನ್ನ ಪೂರ್ವಜರು ಕೊಟ್ಟಿದ್ದಲ್ಲ. ನೀನು ಕೇವಲ ಪ್ರಜೆಗಳ ಒಬ್ಬ ಪ್ರತಿನಿಧಿ. ಅವ್ರ ಜೀವನ ಹಾಳು ಮಾಡ್ಬಿಟ್ಟು ನಿನ್ನ ತಿಜೋರಿ ತುಂಬಿಸ್ಕೋತಾ ಇದೀಯಾ. ಇದು ಮಹಾಪಾಪ. ಇನ್ನು ಮುಂದೆ ನೀನು ರಾಜನಾಗಿರೋಕೆ ಯೋಗ್ಯನಲ್ಲ. ಯವನ ನಾಲ್ಗೆನ ಕಿತ್ತಾಕಿ ಸೇನಾಪತಿ. ನೋಡಿ, ಚುನಾವಣೆ ಇರ್ಲಿ, ಸೇನಾಧಿಪತಿ ಪಟ್ಟ ತಗೊಂಡ್ಮೇಲೆ ನೀವು ರಾಜನ್ ಪರ ನಿಂತ್ಕೋತೀರಾ ಅಥವಾ ಪ್ರಜೆಗಳ ಪರನಾ? ನಮ್ಮ ತಂದೆಯನ್ನ ನಿಮ್ಮ ಕೆಟ್ಟ ಅಧಿಕಾರ ಬಳಸ್ಕೊಂಡು ಕಾರಾಗೃಹಕ್ಕೆ ಹಾಕಿದ್ರಿ. ಅದರಿಂದನೂ ನಿಮ್ ಹೊಟ್ಟೆ ತುಂಬಲಿಲ್ಲ. ಇಡೀ ಊರ್ನವ್ರನ್ನೆಲ್ಲ ದರೋಡೆ ಮಾಡಿದ್ರಿ. ಸೇನಾಧಿಪತಿ, ಏನ್ ಯೋಚನೆ ಮಾಡ್ತಾ ಇದೀಯಾ? ಕ್ಷಮೆ ಇರ್ಲಿ ಮಹಾರಾಜರೇ, ನಮ್ಮ ಸೇನೆ ಕೂಡ ಇದನ್ನೇ ಯೋಚನೆ ಮಾಡ್ತಾ ಇರೋದು. ರುದ್ರ ಅಂದ್ರೆ ಇಚ್ಛಾಧಾರಿ ಕಳ್ಳ ಸರಿ ಅಂತ. ನಿಮ್ಮ ಪಾಪ ಈಗ ಎಷ್ಟು ತುಂಬಿದೆ ಅಂದ್ರೆ ನಮ್ಮ ಸೇನೆಯವರು ಕೂಡ ನಿಮ್ಗೋಸ್ಕರ ಪ್ರಾಣ ಕೊಡೋಕೆ ಇಷ್ಟ ಇಲ್ಲ. ಇವತ್ತು ಬೆಳಿಗ್ಗೆಯಿಂದಾನೇ ಎಲ್ಲ ಊರು ನಗರಗಳಿಂದ ಸುದ್ದಿ ಬರ್ತಾ ಇದೆ, ಪ್ರಜೆ ವಿದ್ರೋಹ ಮಾಡ್ತಾರೆ ಅಂತ. ನಾನು ರಾಜ, ನಾನ್ ಹೇಳೋ ಆಜ್ಞೆಯನ್ನ ಪಾಲನೆ ಮಾಡು. ಮಹಾರಾಜರನ್ನ ಕಾರಾಗೃಹಕ್ಕೆ ಹಾಕ್ಬಿಡಿ. ಇಲ್ಲ, ನೀನ್ ತಪ್ಪು ಮಾಡ್ತಾ ಇದೀಯಾ. ನಾನ್ ನಿಮ್ನೆಲ್ಲ ಸುಮ್ನೆ ಬಿಡಲ್ಲ. ನಾನು ರಾಜ. ಯಾವ ರಾಜ ತನ್ನ ಕರ್ತವ್ಯವನ್ನ ಮರಿತಾನೋ ಅಂತ ರಾಜ ಇಲ್ದೇ ಇದ್ರೇನೆ ತುಂಬಾ ಒಳ್ಳೇದು. ರಾಜ ಪ್ರಜೆಗಳಿಗೋಸ್ಕರ ಬದುಕ್ಬೇಕು, ಪ್ರಜೆಗಳು ರಾಜಂಗೋಸ್ಕರ ಅಲ್ಲ.
ಈ ಘಟನೆಯಾದ ಸ್ವಲ್ಪ ತಿಂಗಳುಗಳ ನಂತರ ರುದ್ರ ಅಪ್ಪನಾದ ಮಹೇಶನ್ನ ಹೊಸ ರಾಜ ಆಗಿ ಮಾಡ್ತಾರೆ. ಆಮೇಲೆ ಆ ಊರಲ್ಲಿ ಸುಖ ಶಾಂತಿಯಿಂದ ಜನರು ವಾಸಿಸ್ತಿದ್ರು.
Koo Koo TV.